ಮಿಕ್ಸಪ್ ಮಾಡೋದು ಬೇಡ.
ಈ ಕಾಮಗಾರಿ ಡಿ ಕೆ she ಕನಸಿನ ಕೂಸು ಹೆಂಗಾಗುತ್ತೆ ಸರ್?
ಯಾರು ಹೇಳಿದ್ರಂಗಂತ?
ಅದು ಅವರೇ ರಾಮನಗರ ಕೊಂಡೊಯ್ಯುವಂತದ್ದು ನಿಷೇಧಾಜ್ಞೆಯಲ್ಲೂ ಕೂಡ ಲೆಟರಲ್ಲೂ ಕೂಡ ಅದನ್ನೇ ಹಾಕಿದ್ದಾರೆ.
ಕನಸು ಯಾರು ನೋಡ್ರಿ, ಸರ್ಕಾರದ ಯೋಜನೆ ಇದು. ನೀವು ಹೇಳ್ಕೋಬೋದು ನಮ್ಮ ಕನಸಿನ ಕೂಸು ಅಂತ, ಅವರು ಹೇಳ್ಕೋಬೋದು ಕಸ್ ಕನಸು. ಇದು ಒಟ್ಟಾರೆ ರಾಜ್ಯದ ಒಂದು ಒಂದು ಭಾಗದಲ್ಲಿ ನಡೆಯುವಂಥ ಯೋಜನೆ ಇದು.
ಸರ್, ಇಷ್ಟೊಂದು ಹಠ ಯಾಕೆ ಸರ್? ಸ್ವಾಭಾವಿಕವಾಗಿ ನೀರು ಹೋಗುತ್ತೆ ಕುಣಗಲ್ಗೆ.
ನಾನು ಇಷ್ಟೋ ತನಕ ಹೇಳಿದ್ನಪ್ಪ ಯಾಕೆ ಅಂತ.
ಸರ್, ಅಲ್ಲ, ಅದಕ್ಕೆ ಸರ್ ಹಿಂದೆ ಹಿಂದೆ ನಿಮ್ಮ ಸರ್ಕಾರದೆಲ್ಲ ಐನೂರು ಕೋಟಿ ಬಿಡುಗಡೆ ಆಗಿತ್ತು. ಬಿಜೆಪಿ ಸರ್ಕಾರ ಹಣನ ಡೈವರ್ಟ್ ಮಾಡಿ ಅಗಲೀಕರಣ ಮಾಡಿದ್ದಾರೆ. ಅದ್ರ ಮುಖಾಂತರ ತಗೊಂಡು ಹೋಗೋದು ಅಂದ್ರೆ ಇವರೆಲ್ಲ ಒತ್ತಾಯ ಸರ್.
ಅಲ್ಲ, ನಾನು ಸಂಕ್ಷಿಪ್ತವಾಗಿ ಫೀಸಿಬಿಲಿಟಿ ಬಗ್ಗೆ ತಮಗೆ ಹೇಳಿದ್ದೇನೆ ಮತ್ತು ಅದನ್ನೇ ಹೇಳೋದಕ್ಕೆ ಉಪಯೋಗ ಇಲ್ಲ.
ಅಲ್ಲ ಸರ್, ತುಮಕೂರಿನವರಾಗಿ ಹೇಳಿ ಸರ್.
ಯಾವುದ್ರದ್ದು? ಇಲ್ಲ, ನಾನು ಎಲ್ಲ ತಾಲೂಕ್ದು ಹೇಳಿದ್ನಲ್ರಿ. ಇಲ್ಲ ಇಲ್ಲ ನಾನು
We at East Point Group of Institutions offer wide range of courses that provide limitless opportunities, building skills
over two decades.
ಹದಿನಾಲ್ಕು ಅಲ್ಲಲ್ಲ ಹದಿನಾಲ್ಕು ತಾಲೂಕಿಂದು ಅಲೋಕೇಶನ್ ಹೇಳಿದೆ ನಾನು. ಕುಣಿಗಲ್ದು ಒಂದೇ ಅಲ್ಲ ಪ್ರಶ್ನೆ. ಅಲ್ಲ ನಾನು ನಾನು ತಳೀರಿ ಹೇಳ್ತೀನಿ, ಎಲ್ಲಿದೆ ಅದು? ಅಲ್ಲಪ್ಪ, ಸ್ವಲ್ಪ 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 ಕೇಳಿ. ನಾನು ಹೇಳೋದು ಹದಿನಾಲ್ಕು ತಾಲೂಕಿಂದ ಅಲೋಕೇಶನ್ ಇದೆ ಹೇಳಿದೆ, ಆದರೆ ಪ್ರಶ್ನೆ ಬಂದಿರೋದು ಕುಣಿಗಲ್ದು ಮಾತ್ರ ಅಲ್ವಾ? ಅಲ್ಲಿ ಅದನ್ನೇ ಹೇಳಿದ್ದೀನಿ ನಾನು.
ನಿಮ್ ಕ್ಷೇತ್ರಕ್ಕೆ ಕಡಿಮೆ ನೀರು ಹೋಗ್ತಾ ಇದೆಯಲ್ಲ, ಅದ್ರ ಬಗ್ಗೆ ನೀವು
ನಮ್ಗೆ ಅಷ್ಟೇ ಬೇಕಾಗಿರೋದು.
ಸರ್ ಇಲ್ಲ ಸರ್, ರೈತರು ಕೂಡ
ನೋಡ್ರಿ, ಒಂದು ಅರ್ಥ ಮಾಡ್ಕೊಳ್ಳಿ. ಇನ್ನು ಈಗ ಇನ್ನು ಈಗ ಆಗಿದೆಪ್ಪ. ಮೊದಲನೇ ಒಂದು ತಿಂಗಳಾಯ್ತು ನಾನು ಪೂಜೆ ಮಾಡಿ. ಎಷ್ಟು ದಿವಸ ಆಯ್ತು? ನೀವು ಯಾರೋ ಬಂದಿದ್ರಲ್ಲ, ಯಾವ್ದಳ್ಳಿ? ಹಾಂ ನೋಡಿ, ಇರಿಗೆ ಇರಿಗೇಷನ್ನು ಇರಿಗೇಷನ್ ಯೋಜನೆಗಳಿದಾವಲ್ಲ, ನೀರಾವರಿ ಯೋಜನೆಗಳು ರಾತ್ರೋರಾತ್ರಿ ಆಗವಲ್ಲ. ಇವಕ್ಕೆಲ್ಲ ಸಮಯ ಇದೆ, ನಿಗದಿ ಮಾಡಿರ್ತಾರೆ. ಒಂದೊಂದು ಸಾರಿ ಒಂದೊಂದು ಸಾರಿ ಸಮಯ ಮೀರಿ ಹೋಗುತ್ತೆ. ಈಗ ಆಲ್ಮಟ್ಟಿದ್ದು ಎಷ್ಟು ವರ್ಷ ತಗೊಂತ್ರಿ? ಎಷ್ಟು ವರ್ಷ ತಗೊಂತ? ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಫೌಂಡೇಶನ್ ಹಾಕಿ ಅರವತ್ತೈದರಲ್ಲಿ ಆಗಿದ್ದು ಮುಗಿದಿದ್ದೆ ಆವಾಗ. ಇವೆಲ್ಲ ಇರಿಗೇಷನ್ ಪ್ರಾಜೆಕ್ಟ್ಸ್ಗಳು ನಿಧಾನ ಆಗ್ತದೆ. ಜಸ್ಟಿಫೈ ಮಾಡ್ತಿಲ್ಲ ನಾನು, ಕೇಳಿ ಇವ್ರೆ, ನಾನು ಜಸ್ಟಿಫೈ ಮಾಡ್ತಾ ಇಲ್ಲ ಇದನ್ನ, ನಿಧಾನ ಆಗಿರೋದನ್ನ.
ಸರ್, ಕುಣಿಗಲ್ಲು ಟೇಲೆಂಟ್ ಅಂತ ಹೇಳಿ ಟೇಲೆಂಟ್ ಅಂತ ಹೇಳಿ ಹೊಸ ಯೋಜನೆಯನ್ನ ರೂಪಿಸಿದ್ದೀರಾ. ಆದ್ರೆ ತುಮಕೂರು ಗ್ರಾಮಾಂತರ ಮುಂದಿನ ದಿನಗಳಲ್ಲಿ ಟೇಲೆಂಟ್ ಆಗುತ್ತೆ, ಅವಾಗ ನನಗೂ ಕೂಡ ಹೊಸ ಯೋಜನೆ ರೂಪಿಸ್ತೀರಾ ಅಂತ ಹೇಳಿ ಸುರೇಶ್ ಗೌಡರು ಕೇಳ್ತಿದ್ದಾರೆ.
ನೋಡಿ, ಯಾವ ಕಾರಣಕ್ಕೂ ಕೂಡ ಸುರೇಶ್ ಗೌಡರು ಆತಂಕ ಪಡ್ತಕ್ಕಂಥದ್ದಿಲ್ಲ. ಯಾಕೆ ಅಂತ ಕೇಳಿ, ನಾವು ಎಲ್ಲಿ ನಾವು ಎಪ್ಪತ್ತರಲ್ಲಿ ನೀರು ಕುಣಿಗಲ್ಗೆ ಎಕ್ಸ್ಪ್ರೆಸ್ ವೇ ಒಂದು ಆಯಿತು ಅಂತಂದರೆ, ಅದೇ ಸಂದರ್ಭದಲ್ಲಿ ಎಷ್ಟಮ್ಮ ಅದು ಎಂಟುನೂರ nine hundred and one ಕ್ಯೂಸೆಕ್ಸನ್ನು simultaneous ಆಗಿ ಆ ಒಂದು ಮುಂದೆ ಏನು ಕೆನಾಲ್ ಇದೆ ಅದಕ್ಕೆ ಹೋಗ್ತಾ ಇರುತ್ತೆ.
Nine hundred and one.
ಅದನ್ನು ನಿಲ್ಲಿಸೋದಿಲ್ಲ, ಯಾವ ಕಾರಣಕ್ಕೂ ನಿಲ್ಲಿಸೋದಿಲ್ಲ.
ಸರ್, ನೀವು
ಸರ್, ಜನರಲ್ಲಿ ದೊಡ್ಡ ಗೊಂದಲ ಇರುವಂತದ್ದು ಸರ್ ಇದು. ರಾಮನಗರ ಜಿಲ್ಲೆಗೆ ನೀರು ತಗೊಂಡು ಹೋಗ್ತಾರೆ ಈ ಎಕ್ಸ್ಪ್ರೆಸ್ ಕೆನಾಲ್ ಮೂಲಕ ಅಂತ ಹೇಳಿ ನೀವು ಹೇಳ್ತಿದ್ದೀರಾ
ರಾಮನಗರಕ್ಕಿಲ್ಲ
ಸರ್, ನೀವ್ ಹೇಳಿದ್ರಿ ಕುಣಿಗಲ್ಗೆ ಹೋಗ್ತದೆ ಅಂತ ನೀವ್
ಕುಣಿಗಲ್ವರೆಗೆ ಅಂತ ಹೇಳಿ. ಇವರು ಮಾಗಡಿ ಮಾಗಡಿ
ನೋಡ್ರಿ,
ಹೇಳಿದ್ರಿ ಸರ್.
ಶಾಸಕರು, ನಿಮ್ ಪಕ್ಷದ ಶಾಸಕರೇ ಹೇಳ್ತಾರೆ
ರಾಮನಗರಕ್ಕೆ ರಾಮನಗರಕ್ಕೆ ಈ ಪ್ರಾಜೆಕ್ಟ್ನಲ್ಲಿ ಇಲ್ಲ.
ಮಾಗಡಿವರೆಗೆ
ಹೋಗ್ಬೋದು
ಮಾಗಡಿ ಕೇಳಿಯಪ್ಪ, ಮಾಗಡಿಗೆ ಅಲೋಕೇಶನ್ ಕೊಟ್ಟಿದ್ದಾರೆ. ಮಾಗಡಿಗೆ ಸಿಕ್ಸ್ ಹಂಡ್ರೆಡ್ ಸಿಕ್ಸ್ಟಿ ಎಷ್ಟು point six T M C ಕೊಟ್ಟಿದ್ದಾರೆ ಅಲೋಕೇಶನ್.
ನೀವ್ ಹೇಳ್ತೀರಾ ಬೇರೆ ಯೋಜನೆ ಅಂತ ಹೇಳಿ. ಅದು ಬೇರೆ ಯೋಜನೆ ಅಂತ ನೀವ್ ಹೇಳ್ತೀರಲ್ಲ.
ನಾನು ಹೇಳಿದೆ, ಈಗ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ಕುಣಿಗಲ್ಗೆ
ಸರ್. ಅದು ಮಾಗಡಿಗೆ ಅಲೋಕೇಶನ್ ಆಗಿರೋದು ಶ್ರೀರಂಗ ಏತ ನೀರಾವರಿ ಅಲ್ಲ
ಮಾಗಡಿ ಶಾಸಕರು ಸುರೇಶ್ ಗೌಡ್ರಿಗೆ ಹೇಳ್ತಾರೆ ಬೆಂಗಳೂರಿಗೆ ಹೆಂಗ್ ಬರ್ತಾರೆ ನೋಡಿ ಅಂತ
ಅಲ್ಲ, ಅದು ಬೇರೆ, ಅದರದಲ್ಲೇ ಹೋಗಿರೋದು.
ಶ್ರೀರಂಗ ಸರ್.
ಹೇಳ್ತಾರೆ.
ಇದು ಹೇಮಾವತಿ ಲಿಂಕ್ ಕೆನಾಲ್ ಹೆಂಗೆ ಸರ್ ರಾಮನಗರಕ್ಕೆ ಹೋಗುತ್ತೆ?
ರಾಮನಗರಕ್ಕೆ ಇದರಲ್ಲಿ ಹೋಗಲ್ಲ,
ಸರ್, ಇಲ್ಲಿ ಮೊನ್ನೆ ನಿಷೇಧಾಜ್ಞೆ ಜಾರಿ ಆಯ್ತಲ್ಲ, ಅದರಲ್ಲೂ ಕೂಡ ಯೋಜನೆ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ. ಯೋಜನೆಯಲ್ಲಿ ಅದು ಸ್ಪಷ್ಟವಾಗಿ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿಗೆ ಅಂತಾನೆ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಅಂತ ಸ್ಪಷ್ಟವಾಗಿದೆ ಸರ್, ನಮೂದಾಗಿದೆ ಸರ್. ಅದು ನೀವು ಆ ಯೋಜನೆ ಇಲ್ಲ
ಇವತ್ತು ಕೂಡ ಡಿ ಕೆ ಶಿವಕುಮಾರ್ ಅದನ್ನೇ ಹೇಳಿಕೆ ಕೊಟ್ಟಿದ್ದಾರೆ
ಸರ್ಕಾರಿ ಆದೇಶದಲ್ಲಿಲ್ಲ, ರಾಮನಗರಕ್ಕಿಲ್ಲ.
ಸರ್. ಕುಣಿಗಲ್ ಮೇಲೆ ಯಾಕೆ ಸರ್ ನಿಮ್ಗೆ ಅಷ್ಟು ಪ್ರೀತಿ ಅಂತ?
ಸರ್.
ಆ
ಸರ್, ನೀವು ನೀವು ಸರ್ ಸ್ವಾಮೀಜಿಗಳು ಹೇಳ್ತಾ ಇದ್ದಾರೆ ನೀವು ತುಮಕೂರು ಜಿಲ್ಲೆಯ ಮನೆ ಮಗ ಅಂತ.
ಕುಣಿಗಲ್ ಮೇಲೆ ಯಾಕೆ ಅಷ್ಟು ಪ್ರೀತಿ? ಯಾಕೆ ಅವ್ರಿಗೆ ಇದುವರೆಗೂ ಅನ್ಯಾಯ ಆಗಿಲ್ಲ ಸರ್. ಪಾವಗಡಕ್ಕೆ ನೀರು ತಗೊಂಡೋಗ್ಲಿಲ್ಲ, ಇನ್ನೂರು ಕೋಟಿ ಪೈಪ್ ಲೈನ್ ಅಲ್ಲಿ
ಆದ್ರೆ ಯಾಕೆ ರಾಮನಗರಕ್ಕೆ ಯಾಕೆ ಡಿ ಕೆ ಶಿವಕುಮಾರ್ ಹಠಕ್ಕೆ ಬಿದ್ದು ನೀವು ಕೂಡ ಇದ್
ನಾನು
ತಗೊಂಡೋಗೋ ಯೋಜನೆ ಇತ್ತು.
ಮಾಡ್ತಿದ್ದೀರಾ ಅಂತ ಸ್ವಾಮೀಜಿಗಳು ಹೇಳ್ತಾ ಇದ್ದಾರೆ ಸರ್. ನೀವು ತುಮಕೂರು ಜಿಲ್ಲೆಯ ಮನೆ ಮಗ ಆಗಿದ್ದೀರಾ,
ನಾನು ನಾನು ಏ ಉಂಕಂಡ್ರಿ, ಇನ್ನು ನಾನು ಬೇರೆ ಮಗ ಆಗಿದ್ದೀನಿ
ಅದಕ್ಕೆ ಸರ್ ಈಗ ರಾಮನಗರಕ್ಕೆ ಯಾಕೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಅವರು ಅವ್ರ ಇದಕ್ಕೆ
ನೋಡಪ್ಪ. ಇದು ಸರ್ಕಾರದ ತೀರ್ಮಾನ, ಶಿವಕುಮಾರ್ ತೀರ್ಮಾನ, ನನ್ನ ತೀರ್ಮಾನ, ಇನ್ನೊಬ್ಬರ ತೀರ್ಮಾನ ಅಂತಲ್ಲ, ಇದು ಸರ್ಕಾರದ ತೀರ್ಮಾನ ಅಷ್ಟೇ.
ಯೋಜನೆ
ಹ್ಞೂ, ನಾವೇ ಸರ್ಕಾರ.